ರಾಸಾಯನಿಕದಾಗ ರೋಗಾದಿಗಳು ಜಾಸ್ತಿ ಬರ್ತಾವೆ ರೀ. ಬಿರುಸು ಭಾಳ ಇರ್ತೈತೆ ರೀ, ಕಾಲು ಮುಳ್ಚಿಸ್ದಂಗೆ ಆಕೈತಿ. ಈಗ ಆರ್ಗ್ಯಾನಿಕ್ ಮಾಡೋದ್ರಿಂದ ಮಣ್ಣು ಮಿದುವಾಗೈತಿ. ಇದಕ್ಕೆ ಒಟ್ಟು ಭೂಮಿ ಸುಧಾರಣೆ ಆಕೊಂತ ಹೋಗತ್ತೆ ರೀ. ನಮ್ಮ ಹೆಸರು ರೀ ರಾಮರೆಡ್ಡಿ ಪಾಂಡ್ರೆಡ್ಡಿ ನಾಗಾವಿ ಅಂತ ಹೇಳ್ರಿ. ನಮ್ಮೂರು ಮಣಕವಾಡ, ತಾಲೂಕು ಅಣ್ಣಿಗೇರಿ, ಜಿಲ್ಲಾ ಧಾರವಾಡ ರೀ. 2 ವರ್ಷದಿಂದ ನಾವು ಬಳಸಾಕುಂತಿದ್ದ ಭೂಮಿಯಲ್ಲಿ ವ್ಯತ್ಯಾಸ ಮಿದುವು ಕಂಡು ಬರ್ಕಂತೈತಿ. ಕೆಮಿಕಲ್ ನೋಡ್ರಿ, ಭೂಮಿ ಒಟ್ಟು ಕೆಟ್ಕೊಂತ ಹೋಗತ್ರಿ. ಅದಕ್ಕೆ ಇದಕ್ಕೆ ಒಟ್ಟು ಭೂಮಿ ಸುಧಾರಣೆ ಆಕೊಂತ ಹೋಗತ್ತೆ. ಸುಧಾರಣೆ ಆದಂಗೆ ಬೆಳೆಯನ್ನು ಚೆನ್ನಾಗಿ ಬರ್ತೈತಿ, ರೋಗಾದಿಗಳು ಕಡಿಮೆ ಬರ್ತಾವೆ. ಕೆಮಿಕಲ್ಗೆ ರೋಗಾದಿಗಳು ಜಾಸ್ತಿ ರೀ. ಒಳ್ಳೆ ಅದು ಕೆಮಿಕಲ್ ನಾವು ಮಾಡಿದೆವು ಅಂತಂದ್ರೆ ಒಂದು ಬೆಳೆಗೆ ಒಂದು ಹತ್ತಿ ಬೆಳೆ ಹಾಕ್ಯಾವಂದ್ರೆ ಒಂದು ಬೆಳೆಗೆ 5-6 ಸಾವಿರ ಹೊಡಿಬೇಕಾಕತಿ. ನಾವು ಪ್ರೇ ಮಾಡ್ಬೇಕಾದ್ರೆ 5-6 ಸಾವಿರ ಪ್ರೇ ಮಾಡ್ಬೇಕಾಕತಿ. ಬೂದು ರೋಗ ಬಂತು, ಮುಟಿ ರೋಗ ಬಂತು, ಕೆಂಪು ರೋಗ ಬಂತು ಅಂತ 5-6 ಸಾವಿರ ನಾವು ಪ್ರೇ ಮಾಡ್ಬೇಕಾಗತ್ತೆ. 18 ಎಕರೆಗೆ 6 ಲೀಟ್ರ್ ಬೀಜೋಪಚಾರ ಬಳಸಿರ್ತೇವೆ ರೀ. 1500 ರೂಪಾಯಿ ಬೀಳ್ತಿತ್ತು ಒಂದು ಚೀಲ ಗೊಬ್ಬರಕ್ಕೆ. ಇದು ಲೀಟ್ರಿಗೆ 500 ರೂಪಾಯಿ ಬೀಳ್ತೈತೆ. ಹೆಸರಿಗೆ, ಮೆಣಸಿನ ಬೀಜಕ್ಕೆ ರೀ, ಒಳ್ಳೆ ಹತ್ತಿಗೆ ರೀ, ಕಡ್ಲಿಗೆ, ಜೋಳಕ್ಕೆ, ಗೋಧಿಗೆ ಎಲ್ಲದಕ್ಕೂ ನಾವು ಬಳಸುತ್ತೇವೆ. ಬೀಜೋಪಚಾರ ಮಾಡಿ ನಾವು ಬಿತ್ತನೆ ಮಾಡ್ತೀವಿ. ನಾವು 15 kg ಹೆಸರು ಬೀಜಕ್ಕೆ ರೀ 1 ಲೀಟ್ರ್ ನೆಂತಕ್ಕೆ ರಾತ್ರಿ ಕಲಿಸಿರಿ ಆರಾಕಿ ಬೆಳಿಗ್ಗೆ ಹೊಲಕ್ಕೆ ಬಿತ್ತೇವೆ. ಕ್ರಾಪ್ನ್ಯಾಗ ರೀ ರಾಸಾಯನಿಕದಾಗ ರೋಗಾದಿಗಳು ಜಾಸ್ತಿ ಬರ್ತಾವೆ ರೀ. ಹೊಳ್ಳಿ ಇದಕ್ಕೆ ರೋಗಾದಿಗಳು ಕಡಿಮೆ ಆಗ್ತಾವೆ ರೀ. ಹೊಳ್ಳಿ ಅದು ಬೆಳೆ ಒಳಗೂ ಇದು ರಾಸಾಯನಿಕಕ್ಕಿಂತ ಒಟ್ಟು ಹೆಚ್ಚಿಗೆ ಬರ್ತೈತಿ. ಕಾಯಿ ಸೈಜ್ ಬರ್ತೈತೆ ರೀ, ಶೈನಿಂಗ್ ಬರ್ತೈತಿ. ಈ dr soil ಮಾಡೋದ್ರಿಂದ ನಾವು ಒಂದು 3 ಸ್ಪ್ರೇದಾಗ ಪೀಕ್ ಚೆನ್ನಾಗಿ ಬರ್ತವೆ. ಡಾಕ್ಟರ್ ಸಾಯಿಲ್ಗೆ ಕೆಮಿಕಲ್ಗೆ ಖರ್ಚು ಅದು ಒಟ್ಟು ಕಡಿಮೆ ಬರ್ತೈತೆ ರೀ. ಈಗ ಕೆಮಿಕಲ್ ಒಂದು 10-20 ಸಾವಿರ ಜಾಸ್ತಿ ಬರ್ತೈತೆ ರೀ. ಟೋಟಲ್ ಹೊಲ್ಕಂದ್ರೆ ಇದು 10-20 ಸಾವಿರ ಇದು ಕಡಿಮೆ ಬರ್ತದೆ. ಬಿರುಸು ಭಾಳ ಇರ್ತೈತೆ ರೀ, ಕಾಲು ಮುಳ್ಚಿಸ್ದಂಗೆ ಆಕೈತೆ, ಬಿರುಸು ಇರ್ತೈತೆ ರೀ. ಈಗ ಮಿದು ಇರ್ತದೆ. ಈಗ 2 ವರ್ಷ ಆಗಿರೋದ್ರಿಂದ ನಮ್ಗೆ ಇದಾಗೈತೆ ರೀ. ಬರ್ಬರ್ತ ಇದನ್ನ ಮಾಡ್ಕೊತ ಹೋದಂಗೆ ಇನ್ನೂ ಚೇಂಜ್ ಆಕೈತೆ ರೀ. ಕೆಮಿಕಲ್ಲಿಂದ ಭೂಮಿ ಕೆಡ್ಕೊತ ಹೋಕತಿ. ಇದು ಆರ್ಗ್ಯಾನಿಕ್ ಮಾಡ್ರಿ ಭೂಮಿನೂ ಉಳಿತೈತಿ, ಮುಂದೆ ಬೆಳೆನೂ ಚೆನ್ನಾಗಿ ಬರ್ತೈತಿ. ಹಿಂದೆ ಹಿರಿಯರು ಮಾಡುವಾಗ ಭೂಮಿ ಚೆನ್ನಾಗಿದ್ದು ರೀ. ಈಗ ನಾವು ಕೆಮಿಕಲ್ ಮಾಡ್ಕೊತ ಮಾಡ್ಕೊತ ಬಂದು ಭೂಮಿ ಕೆಟ್ಕೊತ ಬಂದೈತೆ ರೀ. ಇದನ್ನು ನಾವು ಮುಂದುವರ್ಸಿದ್ರೆ ಇನ್ನೂ ಭೂಮಿ ಕೆಟ್ಕೊಂತನೇ ಹೋಕತ್ರಿ. ಆ ಉದ್ದೇಶಕ್ಕೆ ನಾವು ಭೂಮಿ ಉಳಿಸ್ಬೇಕು ಅನ್ನೋ ಒಂದು ಉದ್ದೇಶಕ್ಕೆ ಆರ್ಗ್ಯಾನಿಕ್ ಪದ್ಧತಿನೊಳಗೆ ನಾವು ಮಾಡಾಕೊಂತೀವಿ ರೀ. ಬೆಳೆನ ಚೆನ್ನಾಗಿ ಬರಕೊಂತೈತಿ. ಎಲ್ಲ ರೈತರು ಇದನ್ನ ಮಾಡಕ್ಕೆ ಅಡ್ಡಿ ಇಲ್ಲ ರೀ. ನಾವು dr soil 18 ಎಕರೆ ಹೊಲಕ್ಕೆ ಬಳಸಾಕೊಂತೀವಿ ರೀ. ಗೋಧಿನ ಬೆಳೆ ಭಾಳ ಬಂದಿತ್ತು ರೀ, ಜೋಳನ ಬೆಳೆ ಬಂದಿತ್ತು ರೀ. ಬರೀ ಬೀಜೋಪಚಾರ ಮಾಡಿದ್ರ ಮ್ಯಾಗ ಗೋಧಿ ಇಷ್ಟು ಮಠ ಬೆಳೆದಿತ್ತು, ನಡು ಮಠ ಬೆಳೆದಿತ್ತು.
ಜೋಳ ಎತ್ತಗಾಯಿ ಮಠ ಬಿದ್ದಿತ್ತು, ಒಂದು ಇಷ್ಟಿಷ್ಟು ಮದ್ದ ತಿನ್ನಿಯಾಗಿದ್ವಿ ರೀ. ಆದ್ರೆ ನಾವು ಫಸ್ಟ್ ಈಗ 2 ವರ್ಷ ಆತಲ್ಲ ರೀ ಮಾಡಕ್ಕೆ ಕುಂತ, ಇನ್ನು ಬರಬರ್ತ ಇದನ್ನು ನಾವು ಬೆಳೆಸ್ಕೊಂತ ಹೋದ್ರೆ ಇನ್ನೂ ಹೆಚ್ಚಿನ ಬೆಳೆ ನನಗೆ ಬರ್ತೈತೆ ಅಂತ ಕಂಡು ಬಂದೈತೆ ರೀ. ಕೆಮಿಕಲ್ ಮಾಡುವಾಗ ಮಣ್ಣು ಬಿರುಸಿರ್ತೈತೆ ರೀ. ಈಗ ಆರ್ಗ್ಯಾನಿಕ್ ಮಾಡೋದ್ರಿಂದ ಮಣ್ಣು ಮಿದುವಾಗೈತಿ, ಮಳೆ ನೀರು ಹಿಂಗ್ತೈತೆ ರೀ. ಕೆಮಿಕಲ್ ಮಾಡುವಾಗ ಬಿಳಿ ಬೇರು ಚೆನ್ನಾಗಿ ಬರ್ತಿದ್ದಿಲ್ಲ ರೀ. ಈಗ ಆರ್ಗ್ಯಾನಿಕ್ ಮಾಡುವಾಗ ಬಿಳಿ ಬೇರು ಚೆನ್ನಾಗಿ ಬರ್ತಾವೆ, ಬೇರು ಅಭಿವೃದ್ಧಿ ಚೆನ್ನಾಗೈತಿ, ಬೆಳೆ ಅದ್ರ ತಕ್ಕ. ಎರೆಹುಳ ಸಂಖ್ಯೆ ಮೊದಲು ಒಂದು ಕೆಮಿಕಲ್ ಮಾಡುವಾಗ ಒಂದು ಇರ್ತಿದ್ದಿಲ್ಲ ರೀ, ಒಂದು ನಮ್ಗೆ ಬೆಟ್ಟ ಹಾಕಿದ್ದಲ್ಲ. ಈ ಹೊಲ್ದಾಗ ಅಲ್ಲಲ್ಲಿ ಅಲ್ಲಲ್ಲಿ ಬೆಟ್ಟೆ ಹಾಕೊಂತವ್ರಿ. ಆದ್ರೆ ಈಗ ಫಸ್ಟಿಗೆ 2 ವರ್ಷ ಆತಲ್ಲ ರೀ ಮಾಡಾಕುಂತ, ಈಗ ಒಂದೊಂದು ಶುರುವಾಗ್ಯಾವ. ಪ್ರತಿ ವರ್ಷನೂ ಇದನ್ನ ಮಾಡ್ಕೊಂತ ಹೋದ್ರೆ ಇನ್ನು ಭಾಳ ಆಕ್ಕವ್ರಿ.
ನಮಸ್ಕಾರ ಆತ್ಮೀಯ ರೈತ ಬಾಂಧವರೇ, ಹಲವಾರು ರೈತರು MICROBI AGROTECH ಸಂಸ್ಥೆಯ dr soil rhizobium ಬೀಜೋಪಚಾರ ಮಾಡಿ ಈ ಹೆಸರು ಬೆಳೆ ಬಿತ್ತನೆ ಮಾಡಿದ್ದು ಈಗ ಕಟಾವಿನ ಹಂತಕ್ಕೆ ಬಂದಿದೆ. ನಿಮಗೂ ಕೃಷಿಯ ಬಗ್ಗೆ ಮಾಹಿತಿ ಬೇಕಾದಲ್ಲಿ ನಮ್ಮ MICROBI AGROTECH PVT LTD ಸಂಸ್ಥೆಗೆ ಸಂಪರ್ಕ ಮಾಡ್ಬೋದು. ನಮ್ಮ ತಂಡದ ಪ್ರತಿನಿಧಿಗಳು ನಿಮ್ಮ ಹೊಲಕ್ಕನೇ ಬಂದು, ನಿಮ್ಮ ಜಮೀನಿಗೆ ಬಂದು ನಿಮಗೆ ಸಂಪೂರ್ಣ ಸಾವಯವ ಕೃಷಿಯ ಬಗ್ಗೆ ಮಾಹಿತಿಯನ್ನು ಹೇಳ್ತಾರೆ. ಜೊತೆಗೆ ಯೂಟ್ಯೂಬು ಮತ್ತು ಫೇಸ್ಬುಕ್ನಲ್ಲಿ MICROBI AGROTECH PVT LTD ಅನ್ನೋ ಪೇಜನ್ನು Like ಮಾಡಿ, Subscribe ಮಾಡಿ. ನಮಸ್ಕಾರ.